ಅಯ್ಯವ್ವ, ಎಲ್ಲ ಅಡುಗೆ ಮಾಡೀನಿ. ನಮ್ಮ ಮಾವಾಗ ಉಣ್ಣಕ್ಕೆ ಹಚ್ಚಿ ತಾಟ್ ಹಿಡ್ಕೊಂಡಿನಿ, ಕೈ ತಕೊಂಬರ್ತಾನಂದಾರ, ಇನ್ನೂ ಬರ್ಬಾರ ನೋಡು. ಅಲ್ಲ, ತೆಳಗಿಟ್ರು ಬೈತಾರ, ಮ್ಯಾಲ ಹಿಡ್ಕೊಂಡ್ರು ಬೈತಾರ. ಏನು ಮಾಡಕತ್ತಿ ಕುಂತ? ಅತ್ತಿ, ಮಾವ ರೊಟ್ಟಿ ಹಚ್ಚಂದ್ರಿ, ರೊಟ್ಟಿ ಹಚ್ಚಿನಿ, ನಿನ್ನ ನೋಡ್ರಿ ಬಂದೇ ಇಲ್ಲ. ಅದಕ್ಕೆ ಕೈಕಾಲು ತಕೊಂಬರ್ತೇನಿ, ರೊಟ್ಟಿ ಹಚ್ಚಂದ್ರ ಹಚ್ಚಿ ಹಿಡ್ಕೊಂಡ್ ಕೂತೀನಿ. ತೆಳಗಿಟ್ರ ಶಗನಿ ಹತ್ತತಿ, ಅದು ಇದು ಅಂತ ಬೈತಾರ್ರಿ. ಮ್ಯಾಲ ಹಿಡ್ಕೊಂಡ್ ಕೂತ್ರ ಇದನ್ ಮಾಡ್ತಾರ್ರಿ. ಏನು ಮಾಡ್ಬೇಕು ತಿಳಿವಾದ. ಹಚ್ಚಂದ್ರ ಹಚ್ಚಿಬಿಟ್ನಿ.
ಅಟ್ಟೇನು ಅವಸರ ಇತ್ತು ಹಚ್ಚಿ ಕಾಸು ಎಲ್ಲಿ ಓಡಿ ಹೋಗಾಕತ್ತಿದ್ದೀನ? ಅಲ್ಲ, ಹಚ್ಚಿ ಒಂದಿಟ್ಟು ಹಿಕ್ಕ ಬಂದ ಕೂಡಲೇ ಅಂದ್ರೆ ಕುಂದಿರ್ತಾರೆ. ಮನಿ ಹಾಕಿ ಕುಂದ್ರಿಸಿ ಒಂದು ತಾಟ್ ತೊಗೊಂಡು ಆಮೇಲೆ ಹಚ್ಚಿ ಕೊಡ್ತಾರೆ. ಮತ್ತು ನೀ ಹಚ್ಚಿ ಹಿಂಗೆ ಹಿಡ್ಕೊಂಡು ಕೂತ್ರ ಅವ್ರ ಕಣ್ಣು ಹೆಸ್ರು ಆಗುದಿಲ್ಲ ನಾವು.
ನಮಸ್ಕಾರ. ಕೆಲವು ಜನ ಎಷ್ಟು ಕೆಟ್ಟ ಭಾವನೆಯಿಂದ ನೋಡ್ತಿರ್ತಾರಂದ್ರೆ ನನಗರ ಸಾಕಾಗಿ ಹೋಗೈತಿ. ಇವತ್ತು ಒಬ್ರು ಕಮೆಂಟ್ ಮಾಡಿದ್ರು ಬೆಳಗಿನ ವಿಡಿಯೋಕ್ಕೆ, 153ನೇ ಎಪಿಸೋಡ ಎರಡನೇ ಎಪಿಸೋಡ್ ಹಾಕಿದ್ದು ನಾನು ಬೆಳಗ್ಗೆ ಹಾಕಿದ್ದೆ. ಅದಕ್ಕೆ ಕಮೆಂಟ್ ಮಾಡ್ಯಾರ, ನಿನ್ನ ಮೂರು ಮಕ್ಕಳ ಬಗ್ಗೆ ಹೇಳ್ತಿ, ನಿಂದು ಆರಾಮಿಲ್ಲದ ಬಗ್ಗೆ ಹೇಳ್ತಿ, ಮತ್ತು ನಿಂದು ಮಾತಾ ಜಾಸ್ತಿ ಆಕೈತಿ ವಿಡಿಯೋದಾಗ. ವಿಡಿಯೋ ಮಾಡೋದು ಯಾವಾಗ ರಗಡ್ ಮಂದಿ ಯೂಟ್ಯೂಬ್ ಚಾನಲ್ ಅದಾರು, ಎಲ್ಲರೂ ಯೂಟ್ಯೂಬ್ ಚಾನಲ್ ನಾವು ನೋಡ್ತಿರ್ತೀವಿ, ಮತ್ತು ನಿಂದು ಬರೇ ಮಾತು ಕೇಳೋದಾಕೈತಿ, ಮಾತು ಕಮ್ಮಿ ಮಾಡು, ವಿಡಿಯೋ ಜಾಸ್ತಿ ಮಾಡಂತ ಏಕಚಂದ್ರಲ್ಲಿ ಮೆಸೇಜ್ ಹಾಕ್ಯಾರ. ನೋಡ್ರಿ, ನನಗೆ ನೋಡಾಕ 9000 ಜನ ಅದಾರ, ಸಾಕು. ನನ್ನ ಪ್ರೀತಿಯ ಸಬ್ಸ್ಕ್ರೈಬರ್ಸ್ ಅದಾರ, ಇನ್ನೂ ಹೆಚ್ಚೆಚ್ಚಾಗಿ ನೋಡಲಿ ಅಂತ ಆಸೆನೂ ಪಡ್ತೀನಿ. ನೀವು ಒಬ್ಬಕ್ಕೆ ನೋಡಬೇಕಾಗಿಲ್ಲ, ನೀ ನೋಡಿ ಕ್ಯಾಸ ಈ ಥರ ಟಾಂಗ್ ಕೊಡೋದು ನನಗೆ ಬೇಕಾಗಿಲ್ವಾ? ಏನು ಹಾಕಿದ್ದು ನಾ ಯಾಕೆ ತೋರ್ಸಾತಿಲ್ರಿ? ಆ ರೀತಿ ಕಮೆಂಟ್ ಮಾಡ್ತಾರ್ರಿ. ಅಂದ್ರೆ ನಿಂದ ಏನು ಮಾತಾ ಜಾಸ್ತಿ ಆಕದ ಅಂದ್ರೆ ಮತ್ತೆ ನಮ್ಮ ಅನಿಸಿಕೆ ಹೇಳೋದು ಬೇಡನ? ನೀವು ಕಮೆಂಟ್ ಮಾಡಿರ್ತಾರೆ, ಕಮೆಂಟಿಗೆ ರಿಪ್ಲೈ ಮಾಡಿಲ್ಲ ಅಂದ್ರೆ ವಿಡಿಯೋದಾಗ ಅನಿಸಿಕೆ ಹೇಳೋಕೆ ಹೋಗ್ಬೇಡ್ರ ನಾ. ಅಲ್ಲ, ಈ ರೀತಿ ನಿನ್ನ ಮಾತು ಜಾಸ್ತಿ, ಮಾತು ಹೇಳೋದು ಮಾತಾಡ್ತಿ, ಅದು ಮಾತಾಡ್ತಿ, ನಾನು ಇಷ್ಟ ಬಂದಂಗೆ ನಾ ಮಾಡ್ತೇನೆ. ನೀವು ನೋಡ್ಬೇಕನ್ಸಿದ್ರೆ ವಿಡಿಯೋ ನೋಡ್ರಿ, ಬ್ಯಾಡ ಅನ್ಸಿರ ನೀವು ಬ್ಯಾರ್ದಾರ ವಿಡಿಯೋ ನೋಡ್ರಿ. ರಗಡ ಅದಾವಂದ್ರೆ ಯೂಟ್ಯೂಬ್ ಚಾನಲ್ ರಗಡ್ ಬಂದಿದ್ದು ನೋಡ್ರಿ, ನಂದ ನೋಡಂತ ನಾ ಕಾಯ್ಕೊಂಡು ಕುಂತೇನ. ನನ್ನ ಇಷ್ಟ ಬಂದಂಗೆ ನಾ ವಿಡಿಯೋದಾಗ ಬೇಕಾದ್ರೆ ಜಾಸ್ತಿ ಮಾತಾ ಹೇಳ್ಬಿಡ್ತಾನೆ ನನ್ನ ಅನಿಸಿಕೆನ. ಯಾಕಂದ್ರೆ ನನ್ನ ಸಬ್ಸ್ಕ್ರೈಬರ್ಸ್ ನಾನು ಹಂಚ್ಕೊಳ್ಳೋದು ನನಗೆ ಇಷ್ಟ ಇರ್ತೈತಿ, ನಾನು ಹಂಚ್ಕೋತೀನಿ. ನಿಮ್ಗೆ ಅದು ನಾನು ನೋಡೋ ಇಷ್ಟ ಇಲ್ಲ ಅಂದ್ರೆ ಬಿಟ್ಟು ಬಿಡ್ರಿ, ಯಾಕೆ ನಾನು ನೋಡಂತೆ ಕಾಯ್ಕೊಂತ ಕುಂತೇನೆ ನಿಮ್ಗೆ? ಇಲ್ಲ, ನನ್ನ ಸಬ್ಸ್ಕ್ರೈಬರ್ಸ್ ರಗಡ್ ಜನ ಅದಾರ, ನೋಡ್ತಾರೆ, ನನಗೆ ಸಾಕು, ಅವ್ರ ಆಶೀರ್ವಾದ ನನ್ನ ಮೇಲೆ ಐತಿ, ಸಾಕು ನನಗೆ. ಅದನ್ನು ಬಿಟ್ಟು ನೀನೇ ನೋಡು ನೀನೇ ಮಾಡು ಅಂತಂದ್ರೆ ನನಗೆ ಸಿಟ್ಟು ಭಾಳ ಬಂತು. ನೀವು ಆ ರೀತಿ ಮಾತಾಡಿ ನನ್ನ ಮಕ್ಕಳ ಬಗ್ಗೆ ಮತ್ತು ನಾ ಹೇಳ್ಕೊಳ್ಳಿಲ್ಲ ಅಂದ್ರೆ ಮಂದಿ ಬಗ್ಗೆ ಮಕ್ಕಳ ಬಗ್ಗೆ ಹೇಳ್ಕೊಳಕಾಕತ್ತನ? ಮಾತಾಡೋದು, ಕಮೆಂಟ್ ಮಾಡೋದು ರೀತಿ ನಡ್ತಿ ಎಲ್ಲ ಇರ್ತೈತಿ. ಅದನ್ನು ಬಿಟ್ಟು ಮಾಡಿರ ಮನುಷ್ಯಾಗ ಭಾಳ ಸಿಟ್ಟು ಬರ್ತೈತಿ. ಮತ್ತೆ ಈಗ ಹೇಳಕತ್ತೇನೆ ನಾವು ಮೊದಲೇ ಉತ್ತರ ಕರ್ನಾಟಕ ಜನ, ನಮ್ಗೆ ಸಿಟ್ಟು ಭಾಳ ನೆತ್ತಿಗೆ ಇರ್ತೈತ್ರಿ. ಈಗ ಹೇಳಕತ್ತೇನಿ ಪ್ರೀತಿ ವೀಕ್ಷಕರೇ, ನಾನು ನಿಮಗೆಲ್ಲ ಹೇಳ್ತಾ ಇಲ್ಲ, ಒಬ್ಬಾಕಿ ಕಮೆಂಟ್ ಮಾಡಿದ್ಲು, ಅಕ್ಕಿ ನನಗೆ ಏಕವಚನದಲ್ಲಿ ಮಾತಾಡಿದ್ಲ, ಹಾಗಾಗಿ ನಾನು ಕಮೆಂಟ್ ರಿಪ್ಲೈ ಮಾಡಿ ಅದ್ರದ್ದು ಹೈಡ್ ಮಾಡಿ ಹೋಗಿದ್ದೀನಿ. ತಲೆ ಕೆಡಿಸ್ಕೋಬೇಕಾಗಿಲ್ಲ. ನನಗೆ ಇಷ್ಟು ಸಿಟ್ಟು ಬರ್ತೈತಿ, ನನ್ನ ಮಕ್ಕಳ ಬಗ್ಗೆ ನಾ ಹೇಳ್ಕೊಳ್ಳಿಲ್ಲ ಅಂದ್ರೆ ಮತ್ತೆ ಹೆಂಗ್ರಿ? ಈಗ ಲೈವ್ ಬಂದಿರ್ತೀವಿ ಅಂದ್ರೆ ಹೇಳ್ಕೊತೀವಿ ರೀ, ವಿಡಿಯೋದಾಗ ಅದ ಹೇಳ್ಕೊಂಡೆ ನಾನು. ಏ ನಿಮ್ಮ ಮನ್ಯಾಗ ಆರಾಮಿಲ್ಲದ ಅವ್ರ ಬಗ್ಗೆ ಹೇಳ್ತಿ ಮಾಡ್ತಿ ಅಂತಂದ್ರೆ ಈಗ ಯಾಕೆ ವಿಡಿಯೋ ಮಾಡಿಲ್ಲ ಅಂತ ನೀವು ಕಾರಣ ಕೇಳ್ತೀರಿ. ನಮ್ಮ ಮನೇಲಿ ನಮ್ಮ ಅತ್ತೆಗೆ ಆರಾಮಿಲ್ಲ, ಹುಷಾರಿಲ್ಲ, ಅವ್ರು ತೀರ್ಕೊಂಡ್ರು ಅಂತ ಹೇಳ್ತೀನಿ. ಏ ನೀ ಅದನ್ನ ಎಲ್ಲ ಪುರಾಣ ಹೇಳ್ತಿ ಅಂತಂದ್ರೆ ಹೆಂಗ್ರಿ ಅದು? ನನ್ನ ಅನಿಸಿಕೆ ನಾನು ಹೇಳೋದು ಬೇಡನ? ನೋಡ್ರಿ, ನಾನೆಲ್ಲ ನನ್ನ ಪ್ರೀತಿ ಸಬ್ಸ್ಕ್ರೈಬರ್ಸ್ಗೆ ಹೇಳ್ತಾ ಇದ್ದೀನಿ, ಎಲ್ಲರೂ ನೀವು ಒಳ್ಳೆಯವರಿದ್ದೀರಿ, ನಿಮಗೆ ಯಾರಿಗೂ ಅಂತ ಇಲ್ಲ. ಈ ಯಾರೋ ಒಬ್ರು ಹೊಟ್ಟೆ ಕಿಚ್ಚಿಗೆ ಇವ್ರು ಬೆಳೀತಾ ಇದ್ದಾರಲ್ಲ, ನಾವು ಹೊಟ್ಟೆ ಕಿಚ್ಚಿಗೆ ಈ ರೀತಿ ಕಮೆಂಟ್ ಮಾಡ್ತಿದ್ದಾರೆ, ನಾನು ಅವ್ರಿಗೆ ಮಾತಾಡ್ತಾ ಇದ್ದೀನಿ. ನೀವು ಯಾರು ಬೇಜಾರು ಮಾಡ್ಕೋಕೆ ಹೋಗ್ಬೇಡಿ, ಸಿಟ್ಟು ತಿಳ್ಕೊಳಕ್ಕೆ ಹೋಗ್ಬೇಡಿ. ವಿಡಿಯೋ ಮುಂದಿದೆ, ವಿಡಿಯೋ ನೋಡಿ ನಿಮ್ಮ ಸಪೋರ್ಟು ನಿಮ್ಮ ಆಶೀರ್ವಾದ ನಮ್ಗೆ ಬೇಕು. ಇಂಥವ್ರ ನಡಕ್ಕೆ ಒಬ್ರು ಕಡ್ಡಿ ಅಲ್ಲಾಡ್ಸೋರು ಇರ್ತಾರೆ, ಬೆಳೀತಾ ಇದಾರೆ ಅಂದ್ರೆ ಹೊಟ್ಟೆ ಕಿಚ್ಚಾಕಿರ್ತೈತೆ ಅವ್ರಿಗೆ. ನಾವು ಬೆಳೆಯಾಕತ್ತೀವಿ, ನಾವು ಮುಂದೆ ಹೋಗತ್ತೀವಿ ಅಂದ್ರೆ ಅವ್ರಿಗೆ ತರಾಸಾಕಿರ್ತೈತಿ. ಅದಕ್ಕೆ ನಡಕ್ಕೊಂದು ಕಡ್ಡಿ ಅಲ್ಲಾಡ್ಸ್ತಿರ್ತಾರೆ ಅಷ್ಟೇ. ನೀವೇನು ಬೇಜಾರು ಮಾಡ್ಕೋಕೆ ಹೋಗ್ಬೇಡಿ, ಎಲ್ಲರೂ ವಿಡಿಯೋ ನೋಡಿ. Thank you.
ಅಲ್ಲ, ಬಂದ್ಮೇಲೆ ಹಚ್ಚಿ ಕೊಡ್ತಿದ್ದಲ್ಲ. ಅಲ್ಲ, ಚಿಮ್ನಿ ಏಕ ಉರ್ಸಾಕತಿ. ಆ ಸಾರು ಕುದ್ದಿದ್ರ ಅದನ್ನ ಬಂದ್ ಮಾಡಿ ಕೇಸ ಚಿಮಣಿ ಕಳಿಯಾಕ ಬರೋದಿಲ್ಲ ಅದನ್ನ. ಚಿಮಣಿ ಏನೇ ಹಂಗೆ ಬರ್ತದಂತ ತಿಳ್ಕೊಂಡೇನ?
ಅತಿ ಉರಿ ಹಸಿ ಕಟ್ಟಿಗೆ ಅದಾವ್ರಿ. ಉರಿ ಹತ್ಬೇಕಾ ರಗಡ ಹೋಗೈತಿ. ಮತ್ತು ಅಡಿಗೆ ಕೊನೆಗೂ ಬೆಳಕ ಆಗ್ಬತ್ರಿ. ಏನಾರ ಬಿದ್ರ ಮಾಡ್ರೆ ಏನು ಮಾಡೋದು? ಅದಕ್ಕೆ ಚಿಮ್ನಿ ಹಚ್ಚಿಟ್ಟಿನ್ರಿ. ಅದ್ರಾಗೇನು ಎಣ್ಣೆ ಇಲ್ರಿ, ಒಂದು ಈಟ್ ಎಣ್ಣೆ ಐತಿ ಅಷ್ಟ್ರಾಗ ನಾನು ಕುಡ್ಕುಡಾಗೆ ಚಿಮ್ನಿ ಹಚ್ಚೇನ್ರಿ. ಜೋರು ಹಚ್ಚಿಲ್ರಿ, ನಾ ಸಣ್ಣಗೆ ಇಟ್ಟಿದ್ದೀನಿ ಅದನ್ನ. ಮತ್ತು ಈಗ ಉರಿ ಏಕ ಹೋಗಾಕತ್ರ ಕಡ್ಡಿ ಕೊರಿದು ಕಡ್ಡಿ ಪಿಟಿಗೆ ಖಾಲಿ ಆಕೈತ್ರಿ. 1 ರೂಪಾಯಿಗೆ ಒಂದು ಕಡ್ಡಿ ಪಿಟಿಗೆ ರೀ. ಮತ್ತು ಅದಕ್ಕೆ ಅದನ್ನ ಇದನ್ನ ಮಾಡಿದ್ದೀನಿ ರೀ.
ನೋಡ್ ನೋಡು, ತಾಟ್ ಹಚ್ಚಿ ಹಿಡ್ಕೊಂಡು ಕೂತ್ಬಿಟ್ಟಾಳ, ಅದನ್ನ ನೋಡ್ತಿರ್ತಾಳೆ. ಅಯ್ಯೋ, ಯಾರು ರೊಟ್ಟಿ ತಿನ್ನ ಅವಾಗ ಅಲ್ಲಿ ಒಂದಿಷ್ಟು ಚಿನಿ ಇದನ್ನ ತಿಂತಾನಂತೆ. ಹಿಂಗೆ ಅಂದ್ಲಂದ್ರೆ ನನ್ನ ಹೊಟ್ಟೆ ಕೆಟ್ಟ ಕೆಳಗೆ ಹಿಡಿದು ಹೋಗ್ತತಿ.
ಹಂಗ್ಯಾಕಂತೀರಿ ಮಾವಾರ? ನಾನ್ಯಾಕೆ ಹಂಗೆ ಅನ್ಲಿ? ಇಲ್ಲ, ನಾನು ಈಗ ತಾಟ ಹಚ್ಚಿ ಹಿಂಗಿಟ್ಟ ನಮ್ಮ ಮಾವ ಇನ್ನೂ ಬರಲಿಲ್ಲಲ್ಲ, ನೆಲಕ್ಕಿಟ್ರೆ ಶಗನ ಎಲ್ಲ ಸಾರಿಸಿದೇನೆ ಇವತ್ತನ ನೆಲ ಶಗನ್ ಹತ್ತತ್ತಂತೇಳಿ ನಾ ಅನ್ನಕತ್ತೀನಿ ರೀ. ಅಷ್ಟೊತ್ತಿಗೆ ಅತ್ತಿ ಬಂದ್ರೆ ಅತ್ತಿ ಜೊತೆ ಮಾತಾಡತ್ತೆ. ನಾ ತಾಟ ಹೆಂಗೆ ತೆಳಗ್ ಮಾಡಿ ತಲೆ ಮಾಡಿ ನೋಡೇನೇ ಇಲ್ರಿ. ನನಗೆ ಅಂತ ನೋಡೋ ಬುದ್ಧಿನೂ ಇಲ್ರಿ. ಪಲ್ಯ ರೊಟ್ಟಿ ನಾನಾ ಮಾಡಿರ್ತೇನೆ, ಬೇಕನ್ಸಿರ ತೊಗೊಂಡು ಹಚ್ಕೊಂಡು ತಿಂದು ಬಿಡ್ತಾನೆ ಎಲ್ಲರೂ ಮಾವಾರ.
ಹೌದೌದು, ನನಗೆ ತಾಟ್ ಬೇಡ, ನೀನು ತಿನ್ನು, ಇಲ್ಲ ನಿನ್ನ ಗಂಡ ಕೊಡು. ಏ ಜಾನಕಿ, ನಂಗೆ ಬೇರೆ ತಾಟ್ ಮಾಡ್ಕೊಡು.
ಆಯ್ತು ತಗೋರಿ, ನೀವು ಹೊರಗೆ ಕುಂಡ್ರಿ, ನಾ ಮಾಡ್ಕೊಂಬಂದು ಕೊಡ್ತೇನೆ.
ಮತ್ತೆ ಏ ಲಕ್ನೋ, ಬಡ ಬಡ ರೊಟ್ಟಿ ಕಟ್ಕೋ, ಹೊಲಕ್ಕೆ ಹೋಗೋಣ್ರಿ.
ಮಾವಾರ ಹೊಲಕ್ಕನ್ರಿ? ಮಾವ, ನಂಗೆ ಹೊಲ್ದಾಗ ಕೆಲಸ ಮಾಡಿ ರೂಢ ಇಲ್ರಿ.
ನೋಡುವ ತಂಗಿ, ನಮ್ಮ ಮನೆಗೆ ಬಂದವರೆಲ್ಲ ಹೊಲಕ್ಕೆ ಹೋಗಬೇಕಾ. ನನ್ನ ಹೆಂಡತಿನೂ ಬರತ್ತಲ್ಲ, ನನ್ನ ಹೆಂಡತಿನ ಮನ್ಯಾಗ ಕುಂದ್ರಿಸಿ ನೀನು ನಾಟಕ ಕರ್ಕೊಂಬರಕತ್ತಿಲ್ಲ. ಮತ್ತು ನೀನು, ನನ್ನ ಹೆಂಡತಿ, ನಾನು, ಮತ್ತೆ ಒಂದು ಎರಡು ಆಳು ಬರ್ತಾವ. ಸುಳ್ಳು ಮನ್ಯಾಗಿನಾರ್ನ ಇಟ್ಕೊಂಡು ಕಾಸು ಹೊರಗಿನಾರ್ನ ಕರ್ಕೊಂಡು ಹೋಗಿ ಎಲ್ಲಿಂದ ಹೋಗಿ ಪಗಾರ ಬಡಿಯೋನು? ಅಲ್ಲ, ಬಡ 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 ಇದ್ದದನ್ನ ಮೆಣಸಿನ್ಕಾಯಿ ಕೋದು ಇದನ್ನ ಮಾಡೋಣ್ರಿ ತುಂಬಿ. ಇವತ್ತು ನಾ ಬೆಳಗಾಂಕ ಮೆಣಸಿನ್ಕಾಯಿ ತುಂಬ ಹೋಗ್ತೀನಿ, ನೀವು ಇದನ್ನ ಮಾಡ್ರಿ.
ಮಾವ, ನಾ ಎಂದೂ ಊಟ ಜಲಂದಾಗ ಹೊಲಕ್ಕ ಹೋಗಿಲ್ರಿ.
ಹೊಲಕ್ಕೆ ಹೋಗಿದ್ರೆ ಈಗ ನಾವು ಕಲಿಸ್ತಾ ಇಲ್ವಾ? ಕಲ್ಕೊಂತೆ ಒಲಿ ಮುಂದೆ ಬೆಚ್ಚ ಕುಂತ ಅಡ್ಗೆ ಮಾಡ್ಕೋತ ಕುಂತ್ಬಿಟ್ರೆ ನಿಮ್ಮ ಮತ್ತೆ ನಾನು ಏನೋ ದನ ದುಡ್ದಂಗೆ ದುಡಿ. ನಾನು ವಯಸ್ಸಾದಾಗ ಸಾಕಷ್ಟು ಕಂಡಪಟ್ಟಿ ದುಡ್ದು ಇಷ್ಟೆಲ್ಲ ಗಳಿಸ್ಬೇಕಾದ್ರೆ ರಗಡ ಹೋಗೈತಿ, ನಮ್ಮ ಕತಿ ಕರ್ಮ ಆಗೈತಿ. ಇನ್ನು ಮುಂದೆ ಸಸ್ಯಾರು ಬರ್ಬೇಕನ, ಮಕ್ಕಳು ಬರ್ಬೇಕನ. ನಿನ್ನ ಗಂಡ ಗಾಡಿ ಹೋಗ್ತಾನ, ಅವ್ನು ರೊಟ್ಟಿ ಪಟ್ಟಿ ಹಚ್ಚಿ ಕೊಟ್ಟ, ನೀ ಹಿಂದಿಂದ ಬಾ ಸಾವಕಾಶ. ಜಾನಕಿ, ನೀ ತಗೋ ರೊಟ್ಟಿ ಪಟ್ಟಿ ಕಟ್ಕೊಂಡು ನಡ್ದು ಬಿಡಿ. ನೀ ನನಗೆ ಅಲ್ಲೇ ಹಚ್ಕೊಡಿಗ ಕುಂತ ಪಡ್ಸಾಲೆ ಕುಂತ ತಿಂತಾನ.
ಅಯ್ಯ, ಪಡ್ಸಲೆ ಯಾಕೆ ಕುಂಡಿರ್ತೀರಿ? ಅಲ್ಲಿ ಹಾಲು ಕುಂಡ್ರೋಗ್ರಿ. ಮನಾರು ದೊಡ್ಡದು ಹಾಲು ಐತಿ, ಅಲ್ಲಿ ಕುಂಡ್ರಿ, ನಾನು ಹಚ್ಕೊಂಡು ಬರ್ತೇನೆ. ಸಬ್ಬಸ್ಗೆ ಉದುರು ಸಬ್ಬಸ್ಗೆ ಪಲ್ಯ ಮಾಡ್ಯಾಳ್ರಿ, ಬ್ಯಾಳಿ ಅಕ್ಕಿ ಬೇಳೆ ಹಾಕಿ. ನಾನು ನಿನ್ನೆ ಕಾಯಿ ಹೊಡ್ಸ್ಕೊಂಬಂದದ್ದು ಕೊಬ್ಬರಿ ಬಟ್ಲಿತ್ತು, ಅದನ್ನು ತುರ್ದು ಹಾಕನಿ, ತುರ್ದು ಹಾಕ್ಯಾಳು. ಮತ್ತು ರೊಟ್ಟಿ ನೋಡ್ರಿ ಅಷ್ಟು ಮಾಡಿದ ಸಾಕಲ್ರಿ. ಅವನು ದಿಪ್ಪ ಹೆಂಟ ಬಡ್ದಾಳು ಚಂದಂಗೆ ರೊಟ್ಟಿ ಬೇದೇನೂ ಇಲ್ಲ ಬೆಂದೇನೂ ಇಲ್ಲವು. ಅನ್ನ ಒಂದಿಷ್ಟು ಮಾಡಿ ಬಡ್ದಾಳು. ಸಾರು ನೋಡೋದಂದ ಶಿಸ್ತು ತೊಗರಿ ಬೇಳೆ ಹಾಕಿ ಎಲ್ಲ ತರಕಾರಿ ಎಲ್ಲ ಹೆಂಚಿ ಹಾಕಿ ಕುದಿಸಿ ಇಟ್ಟಾಳ ಅದನ್ನು ಸಾರು ದಟ್ಟಗೆ. ಅದು ಮತ್ತೆ ಈಗ ಅಟ್ಟ ಆಗ್ಬೇಕು ಅದು. ಮತ್ತೆ ಮತ್ತೆ ಮಧ್ಯಾಹ್ನಕ್ಕಂದ್ರೆ ಮತ್ತೆ ಬೇರೆ ಮಾಡೋದು ಹಂಗೆ ಮಾಡಿಬಿಟ್ಟಾಳ ಅದನ್ನು.
ಏ ಆಟ ಮಾಡಿ ಬಿಡು. ನೋಡು ಲಕ್ಷ್ಮವ, ನಮಗೆ ಬೆಳಿಗ್ಗೆ ಬಿಸಿ ಬಿಸಿ ಸಾರ ರೊಟ್ಟಿ ಬಿಸಿ ಬಿಸಿ ಬೇಕು. ಮಧ್ಯಾಹ್ನಕ್ಕೆ ಏನೋ ನಡೀತೈತಿ, ಅದನ್ನ ತಿಂತೀವಿ. ಸಂಜೆ ಮತ್ತೆ ಬಿಸಿ ಸಾರ ಬಿಸಿ ರೊಟ್ಟಿ ಬೇಕು. ಮತ್ತೆ ನಮ್ಗೆ ಈಗ ಹೇಳ್ತಾನ ಬಿಸಿ ಬಿಸಿ ಒಂದು ತೆಮೆಗಿನೋ ನಾ ಹಿಂಗೆ ನೀ ಮಾಡಿ ಹಿಂಗೆ ಕೊಡಂಗಿಲ್ಲ ನನಗೆ. ನಾನು ಹೆಂಡತಿ ಯಾವತ್ತೂ ನನಗೆ ಹಂಗೆ ಕೊಟ್ಟಿಲ್ಲ. ತೆಮಿಯಾಗಿ ನಾ ಬಂದು ಮುಂದೆ ಕುಂತಾಗ ತೆಮಿಯಾಗಿನ ರೊಟ್ಟಿ ತೆಗೆದು ಕೊಡ್ತಿರ್ತಿದ್ದಕ್ಕೆ ನಮ್ಗೆ ಹಂಗೆ ಬೇಕು. ಈಗ ಹೇಳಕತ್ತಾನ ಮತ್ತೆ ನೀ ಮಾಡಿ 3 ರೂಪಾಯಿ ಇಟ್ಟು ಕಾಸು ಕೊಡ್ತಾನಂತಂದ್ರೆ ನಂಗೆ ನಡಿ ಮಾತಲ್ಲ.
ಆತ್ರಿ ಮಾವಾರ.
ಹ್ಞೂ, ತೊಗೊಂಬ ಜಾನಕಿನಿ.
ಇದು ಮಾಡೋದಲ್ಲ ನಾವು ಮಾಡೋದನ್ನದಾಗದ ಸಾಕಾಗೋಯ್ತು ನನಗೂ ಹಣೆ ಬರ. ಇದ್ದದ್ದು ಬಾಂಡೆ ಪಾಂಡೆ ತಿಕ್ಕಿ ಅಡ್ಗೆ ಮನೆ ಕಸ ಹೊಡ್ಕೊಂಡು ಮಾಡ್ಕೊಂಡು ಎಮ್ಮೆಗಟ್ಟು ಹುಲ್ಲಾಗಿ ನೀರು ಕುಡಿಸಿ ಬಾ.
ಹ್ಞೂ ರೀ.
ಅದನ್ನೇನು ಹಿಡ್ಕೊಂಡು ಕೂತಿ, ಕರ್ದು ನಿನ್ನ ಗಂಡನ್ ಕೊಡು.
ಸ್ವಲ್ಪ ಸಮಯದ ನಂತರ.
ಲಕ್ಷ್ಮಿ, ಏನು ಮಾಡಕತ್ತಿ?
ಏನಿಲ್ಲ, ರೊಟ್ಟಿ ತಿನ್ಬರಿ.
ಯಾಕ ಮಕ ಯಾವಾಗೂ ಹಂಗೆ ಒಂಥರ ಗಲ್ಲ ಉಬ್ಬಿಸ್ಕೊಂತ ಕುಂತು ಬಿಡ್ತಿ, ನಗಮಾರಿ ಅನ್ನೋದೇ ಇಲ್ಲ ನಿನಗೆ.
ಅಲ್ರಿ, ನನಗೆ ಹೊಲಕ್ಕೆ ಹೋಗಿ ಮಾಡಿ ಅಭ್ಯಾಸನೇ ಇಲ್ಲ. ಇವ್ರು ನೋಡ್ರ ಅತ್ತಿ ಮಾವ ಹೊಲಕ್ಕೆ ಹೋಗೋ ನಡಿ ಅನ್ನಕತ್ತಾರ. ಮತ್ತು ನಾ ಹೆಂಗೆ ಹೋಗ್ಲಿ? ನನಗರ ಒಂದೀಟು ಹೊಲಕ್ಕೆ ಹೋಗಿ ಮಾಡಿ ಅಭ್ಯಾಸನೇ ಇಲ್ರಿ.
ತಾನ ರೂಢ ಆಕೈತಿ, ಮತ್ತು ಏನು ಮಾಡೋದು? ಅಪ್ಪ ಅವ ಹೋಗಲನ, ವಯಸ್ಸಾಗೈತಿ ಸಾಕಟ್ಟು ಅವ್ರಿಗೂ. ಮತ್ತು ಅವ್ರು ಹೊಕ್ಕಾರ ಅಂದಮೇಲೆ ನೀನು ಹೋಗುದನ. ಅಲ್ಲ, ಮನ್ಯಾಗ ಕುಂತ್ರೆ ಹೆಂಗೆ ಆಕೈತಿ? ಹ್ಞೂ.
ಅಲ್ಲ, ನೀವು ಕುಡಿದೇ ಇದ್ರೆ ಎಷ್ಟು ಚಂದ ಮಾತಾಡ್ತೀರಿ. ನೀವು ಇಲ್ಲೇ ನನ್ನಂತೇಲೇ ಇರಬೇಕು, ನನ್ನ ಜೊತೆನೇ ಮಾತಾಡಬೇಕು, ಹಿಂಗೆ ಖುಷಿ ಖುಷಿಯಾಗಿರ್ಬೇಕು. ನನಗೂ ಒಂದು ಆಸರೆ ಅಂತ ಬೇಕಂತ ನಂಗೆ ಅನಿಸ್ತೈತಿ. ಕುಡಿದು ಬಂದ್ರೆ ಯಾಕ್ರಿ ಕುಡಿದು ಬರ್ತೀರಾ? ಕುಡಿಯೋಂಥದ್ದು ಏನಾಗೈತೆ ನಿಮ್ಗೆ?
ಅದು ನನಗೆ ಏನನ್ನೋ ಗೊತ್ತೇ ಇಲ್ಲ. ಹೊರಗೆ ಹೋದ್ರೆ ಸಾಕು ನಂಗೆ ಅದ ಇದು ಅಮಲ ಆಕೈತಿ. ನಾನಾರ ಏನು ಮಾಡಲಿ? ನನಗದು ಕುಡಿಬೇಕು ಅನ್ನಿಸ್ತೈತಿ, ಅದಿಲ್ಲ ಅಂದ್ರೆ ನಾ ಬದುಕ ಇಲ್ಲ ಅಂತ ಅನಿಸ್ತೈತಿ.
ಅಲ್ರಿ, ಹಿಂಗೆ ಏಕ ಕುಡಿದು ಬರೋದು ಸರಿಯೇನ? ನೀವು ಹೊರಗೆ ಹೋಗ್ಬೇಡ್ರಿ, ಒಂದು ವಾರ ಇಲ್ಲೇ ಇರ್ರಿ. ನಾನು ನಿಮ್ಮ ಜೊತೆ ಮಾತಾಡ್ಕೊಂತ ನಂದು ಕಷ್ಟ ಸುಖನ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಆಸೆ ನನಗೆ.
ಹ್ಞೂ ಕಷ್ಟ ಸುಖ ಹಂಚ್ಕೊಂತ ಕುಂತ್ರೆ ನಮ್ಮಪ್ಪ ಬಿಟ್ಟಾನ. ನಮ್ಮಪ್ಪ ಯಾರು ಖಾಲಿ ಕುಂತ್ರೂ ಸಿಟ್ಟು ಬರ್ತೈತೆ ಅವಂಗೆ. ಎಲ್ಲರೂ ಕೆಲಸ ಮಾಡ್ತಿರ್ಬೇಕನ, ಒಟ್ಟು ಕುಂದ್ರದಂಗೆ ನಮ್ಮಪ್ಪಗೆ. ನಮ್ಮಪ್ಪನ ಹತ್ತ ಸ್ವಭಾವ. ಇನ್ನು ನಮ್ಮ ತಮ್ಮ ಬರ್ತಾನೆ ನೋಡ್ದಿ, ಅವನು ಕಲಿಯಾಕ ಹೋಗ್ಯಾನಲ್ಲ. ಇನ್ನು ನಾವು ಬಂದಂದ್ರೆ ಅವನು ಮದುವೆ ಮಾಡಿರಂತೂ ಅವನು ಎಷ್ಟು ನಿಗ್ರಹ ಹಾಕೋತಾನೋ ಗೊತ್ತಿಲ್ಲ. ಒಟ್ನ್ಯಾಗ ಅವ್ನು ಬಂದಾಗ ಅವನು ಅಪರೂಪ ಭಾಳ ಮಾಡ್ತಿರ್ತಾರೆ. ಅವ್ನಿಗೇನು ಬಿಸಿ ರೊಟ್ಟಿ ಮಾಡಿಕೊಡ್ದೇನು ನಮ್ಮವ್ವ, ಬಿಸಿ ಪಲ್ಯ ಆಗ ತಾಳಿಸ್ಕೊಡ್ದೇನು, ಹಂಗೆ ಬಿಸಿ ಬಿಸಿ ರೊಟ್ಟಿ ಮಾಡಿಕೊಡ್ದೇನು ಎಲ್ಲ ಮಾಡ್ತಿರ್ತಾರೆ. ಆದ್ರೆ ಬಂದ ಮೇಲೆ ನಾಳೆ ಮದುವೆ ಆದ್ಮೇಲೆ ಹೆಂಗೆ ಇಟ್ಕೋತಾರೋ ಏನೋ ಗೊತ್ತಿಲ್ಲ. ಒಟ್ನ್ಯಾಗ ನೀ ಅವ್ರು ಹೇಳ್ದಂಗೆ ಕೇಳ್ಕೊಂತ ಹೋಗು, ಹ್ಞೂ ಅನ್ಕೊಂತ ಹೋಗಿಬಿಡುದು. ಅದ್ರಾಗ ಏನೈತೆ ಹೇಳು? ಏನು ಹ್ಞೂ ಅಂದ್ರೆ ಇನ್ನು ನಮ್ದೇನು ಬಾಯಿ ಸವಿಯೋದಿಲ್ಲ, ಕೈ ಸವಿಯೋದಿಲ್ಲ, ಮಾಡೋದಂತೂ ದಗದ ಮಾಡಬೇಕನ. ಹ್ಞೂ ನೋಡು, ನಮ್ಮ ಅವ್ವನು ಸಾಕಷ್ಟು ದುಡ್ದಾಳು ಮಾಡಿದಾಳು, ವಯಸ್ಸಾಗೈತಿ. ಆಕಿಗೂ ಒಂದೆರಡು ಕೆಲಸಗಳು ಕಮ್ಮಿ ಮಾಡಿದ್ರೆ ನೀ ಬಂದಾಗಿಂದ ಆಕಿಗೂ ಹಗುರ ಆಕತ್ಲ ಅಷ್ಟೆ, ಬೇರೆ ಏನೂ ಇಲ್ಲ. ನೀ ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ, ನನಗೆ ನಿನ್ನ ಮೇಲೆ ಕಾಳಜಿನ ಐತಿ. ಹ್ಞೂ ಕಾಳಜಿ ಇದ್ದದಕ್ಕೆ ನಿನ್ನ ಮದುವೆ ಆಗಿದ್ದೇನೆ.
ಆದರೂ ನೀವು ಹಿಂಗೆ ಇರ್ತೀರಲ್ಲ, ನನಗದು ಭಾಳ ಇಷ್ಟ ರೀ. ಮತ್ತು ನೀವು ಕುಡಿದು ಬಂದ್ರೆ ಸಾಕು, ನಂಗೆ ಸಿಟ್ಟು ಭಾಳ ಬರ್ತೈತಿ. ಅದು ಎಲ್ಲಿಲ್ಲ ಸಿಟ್ಟು ಬರ್ತೈತಿ ನಂಗೆ.
ಹ್ಞೂ ಇನ್ನು ಮುಂದೆ ನೋಡ್ತಾನೆ. ಹ್ಞೂ ಕುಡ್ದು ಬರೋಲ್ಲ. ಪಲ್ಯ ಚಲೋ ಆಗಿತ್ತು, ಚಲೋ ಮಾಡಿದ್ದಿ ಸಬ್ಬಸ್ಗಿ ಪಲ್ಯ. ನಾನು ನಂಗೆ ಇದನ್ನು ಡಬ್ಬಿ ಕಟ್ಬಿಡು, ಆತ ಗಾಡಿಗೆ ಹೋಗ್ಕೇನಲ್ಲ, ಮಧ್ಯಾಹ್ನ ಅಲ್ಲೇ ಹೊಟ್ಟೆ ಹಸಿತೈತಿ. ಒಂದು ಎರಡು ರೊಟ್ಟಿ ಕಟ್ಟು, ಎರಡು ರೊಟ್ಟಿ ಸಬ್ಬಸ್ಗಿ ಪಲ್ಯ ಅನ್ನ ಮಾಡಿದೆಯಲ್ಲ, ಒಂದು ಡಬ್ಬ್ಯಾಗ ಅನ್ನ ಹಾಕು, ಸಾರು ಸೋರು ಹಂಗೆ ಹಾಕ್ಬಿಡ. ಒಂದು ಡಬ್ಬಿ ಹಾಕಿ ಅದಕ್ಕೆ ಬ್ಯಾಗಡಿ ಕಟ್ಟು, ಬ್ಯಾಗಡಿ ಕಟ್ಟಿ ಮತ್ತು ಒಂದು ಡಬ್ಬಿ ಬಾಯಿಗೆನೇ ಬ್ಯಾಗಡಿ ಹಾಕು, ಮತ್ತೊಂದು ಹಾಕಿ ಬಾಯಿ ಹಾಕಿ ಮತ್ತೊಂದು ಬ್ಯಾಗಡೆ ಹಾಕಿ ಕಟ್ಟಿಬಿಡು. ಇಲ್ಲಾಂದ್ರೆ ಕಚ್ಚಲ್ದಾಗೆಲ್ಲ ಸೋರೇ ಬಿಡ್ತೈತೆ ಸಾರು. ನಮ್ಮವ್ವ ಎಷ್ಟು ಕಟ್ಟಂತಾನೆ ಹಂಗೆ ಮಾಡ್ತಾ. ಒಂದೆರಡು ಸೌತೆಕಾಯಿ ಗಜ್ಜರಿ ಉಳ್ಳಾಗಡ್ಡಿ ಇದ್ರೆ ಹೆಂಚಿ ಹಾಕ್ಬಿಡು, ಚಲೋ ಆತತ್ ಊಟಕ್ಕೆ. ಉಪ್ಪಿನಕಾಯಿ ಇದ್ರೆ ಒಂದೆರಡು ಡಬ್ಬ್ಯಾಗಿಡು, ತಾಟಿಗೆ ಉಪ್ಪಿನಕಾಯಿ ಹಚ್ಚಲ್ಲ ಉಣ್ಣಿ.
ಹ್ಞೂ ಆಯ್ತು. ಆದ್ರೆ ಸಂಜೆ ಮುಂದೆ ಬರ್ಬೇಕಾರೆ ಕುಡಿದು ಬರಬೇಡ್ರ. ಹ್ಞೂ
ಹ್ಞೂ ಆಯ್ತು, ಹೊಲಕ್ಕೆ ಹೋಗು. ಏನು ಏನ ಕುಂತ ಹಗುರ ಮಾಡಕ್ಕೆ ಕಲ್ಕೋದು ರೂಢ ಆಗೋದು. ಏನು ಏನು ಮಂದಿ ಹೊಲಕ್ಕೆ ಹೋಗತ್ತಿಲ್ಲ, ನಮ್ಮ ಹೊಲಕ್ಕೆ ಹೋಗಿ ಏನು ನಿನ್ನ ಮಂದಿ ಹೊಲಕ್ಕೆ ಕಳಿಸ್ಬೇಕು ಅನ್ನತ್ತಿಲ್ಲ. ಬಡ ಬಡ ಮಾಡ್ಕೋ, ಹರೇ ಮಾಡ್ಕೊಂಡು ಹೋಗು.
ಹ್ಞೂ ಏನೋ ತವ್ರ ಮನ್ಯಾಗ ಹೋಗಿ ಉಳಿದು ಜೀವನ ಮಾಡೋದ್ಕಿಂತ ನಮ್ಮ ಅವ್ಗ ಮೊದಲ ಹುಟ್ಟಿದಾಗಿಂದ ನಿಗ್ರಹ ಅನುಭವಿಸ್ಯಾರ, ಇನ್ನು ಮುಂದೆ ನಿಗ್ರಹ ಕೊಡೋದು ಬೇಡ. ಆಕಿ ಚಲೋ ತಮ್ಗೇನೆ ಇರಲಿ. ನಾನು ಇಲ್ಲಿ ಏನೇ ಆದ್ರೆ ಕಷ್ಟ ನಮ್ಮ ಅವ್ಗ ಹೇಳೋದಿಲ್ಲ. ಬಡ ಬಡ ಕಟ್ಕೊಂಡು ಹೊಲಕ್ಕೆ ಹೋಕ್ಕೇನಿ. ಏನು ಅಜ್ಜ ಅನ್ಕವ, ಸೊಸಿ ಬಂದಾಳ, ಹೊಸ ಸೊಸಿ, ಏನು ಹೊರಗಿರಿಗೆ ಬಿಡಾತಾರ ಇಲ್ಲ?
ಅಯ್ಯೋ ಯವ್ವ, ಏನು ಸ್ವಸ್ತ್ಯಾರ ಅನ್ನೋದು ಹೋಗೋದು ಹುಗ್ಗಿ ಒನ್ಲಿ ಸ್ವಸ್ತ್ಯಾರ ಸ್ವಸ್ತ್ಯಾರ ಅನ್ನೋದು ಅಷ್ಟೇ ಆಕತಿ. ಅವ್ದ್ರ ನಾವು ಚಂದ ಮಾಡೋದ ರಗಡಾಕತಿ ಯವ್ವ. ಏನು ಮಾಡ್ತಿ ಹೇಳ, ಕರ್ಮದ ಹಾದಿ. ಮದುವೆ ಮಾಡ್ಕೋದು ಒಂದು ಇದ, ಬಡ್ಕೊಂಡು ಬಡ್ಕೊಂಡು ಏನು ಸಿಗ್ವಾಲು ಏನು ಸಿಗ್ವಾಲು ಅಂತ ಮದುವೆ ಮಾಡ್ಕೋತೀವಿ. ಮಾಡ್ಕೊಂಡ ಮ್ಯಾಲೆ ಒಂದು.
ಅಯ್ಯೋ, ನನ್ನ ಬಗ್ಗೆನೇ ಏನೋ ಮಾತಾಡ್ಕೋತಾಳ ನಮ್ಮ ಅತ್ತಿ. ಇರ್ ಇಲ್ಲಿ ಗಿಡದ ಹತ್ರ ನಿಂತು ಕೇಳಿಸ್ಕೊತೀನಿ.
ಆ ಹೆಣ್ಣನ್ನು ಮದುವೆ ಮಾಡ್ಕೊಂಡು ಮಾಡ್ಕೊಂಡು ಯವ್ವ ಏನಾರ ಒಂದಿಟ್ಟು ಪಿಟ್ಟು ಅನ್ನಂಗಿಲ್ಲ, ತವ್ರ ಮನೆಗೆ ಚಾಡ ಹೇಳ್ತತಿ. ಆ ಗಂಡಂದ ನನ್ನ ಮಗ ಏನು ಯವ್ವ ನೋಡೋದಿಲ್ವ ನೀನು ಕಸ್ತೂರಿ, ನನ್ನ ಮಗ ಒಬ್ರಿಗೆ ಬರ್ರ ಅನ್ನವಲ್ಲ, ಒಬ್ಬರಿಗೆ ಬ್ರ ಅನ್ನವಲ್ಲ ಯಪ್ಪ ನನ್ನ ಮಗ ಸಂಬಾಯ್ತೈತಿ ನನ್ನ ಬಂಗಾರ ಮಗ. ಅದಕ್ಕೆ ಹಚ್ಚಲೆ ಅನ್ನೋಂಗೆ ರಾಕ್ಷಸಿ ರಾಕ್ಷಸಿ ಇದ್ದಂಥ ಸೊಸಿ ಕುಡಿಯಾಳ ಯವ್ವ ನನಗೆ.
ಅಯ್ಯಯ್ಯೋ, ನೀ ಯಾಕೆ ಸುಮ್ಮನೆ ಇರ್ತಿಲ್ಲ ಜಾನಕಿ? ಹಾಂ, ಸುಮ್ಮನೆ ಈಗಿನ ಸ್ವಸ್ಥ್ಯಾರನ್ನ ಭಾಳ ಸಾಟ್ಲಿ ಬಿಡಬಾರ್ದ. ಹಾಂ, ಅವ್ರಿಗೆ ತಿಳಿ ಹೇಳ್ಬೇಕು. ಈಗ ರೀಕ್ನಾಗ ಇಟ್ಕೋಬೇಕು ನೋಡಿ. ನೀ ಹದ್ದು ಬಸ್ನ್ಯಾಗ ಮನೆ ಆಗೋದ್ಗಳು ಏನು ಕೆಲಸ ಮಾಡಕೋಬೇಡ. ಕಸ ಹೊಡೆದ್ನೆ, ಬಾಗ್ಲ ಕಸ ಹೊಡೆದ್ನೆ, ಹಾಂ ರೊಟ್ಟಿ ನಾ ಮಾಡ್ತಾನೆ ಸರಿ, ಇದ್ದು ನೀ ರೊಟ್ಟಿ ಮಾಡಂಗಾರ ನಾವು ಏನಾಗಿತ್ತನ ಅನ್ನೋದು ಇಂಥದೆಲ್ಲ ಮಾಡೋದು ಬಿಡು. ಏನ ನಿಂದು ಅಂತ ಚಾಲಿ ಒಂದು ಭಾಳ ಐತಿ, ಅದಕ್ಕೆ ಎಲ್ಲ ನೀ ನಮ್ಮವ್ರಂತೆ ಹೊಕ್ಕಿಯಲ್ಲ, ನಾಳೆ ನಿನ್ನ ಬಗ್ನಿ ಊಟ ಇರ್ತಾರವ್ರು, ಈಗ ಬಂದಿರ್ತಾರಲ್ಲ, ಈಗ ರೀಕ್ನಾಗ ಇಟ್ಕೋಬೇಕು. ಏನ ಅದನ್ನ ತಿಳ್ಕೊಂಡು ನಡಿ ನೋಡು, ಇಲ್ಲಾಂದ್ರೆ ನಿನ್ನ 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 ಹಂಗ ಸ್ವಸ್ತ್ಯಾರ ಕುಣ್ಸಾಡಿಗಿತಾರ ನಿನ್ನ ಮತ್ತೆ.
ಇಲ್ಲ ಇವ, ನಾ ಯಾಕೆ ಮಾಡಕ್ಕೆ ಹೋಗ್ಲಿ? ಮಾಡೋದಿದ್ರೆ ಏನೂ ಇಲ್ಲ ನೋಡ್ಲಿ. ನಾನು ಬರೀ ಆರಾಮ್ ಎದ್ನಿ, ಎದ್ದಾಕಿನ ಜಳಕ ಮಾಡೀನಿ. ಜಳಕ ಮಾಡಿ ನನ್ನ ಗಂಡಂದು ನಂದು ಅರಿವಿ ಹೋಗೋದಕ್ಕಿನ್ವ. ಅದ್ರ ಗಂಡಂದು ಮತ್ತೆ ನಾ ಯಾಕೆ ಹೋಗೋದಾಕ್ಲಿ? ಹೇಂತಂದು ಬಂದಾಳ ಅಂದ್ಮೇಲೆ ನನ್ನ ಮಗನ ಇರ್ವಲ್ಲ ಯಾಕೆ? ಹೇಂತಂದು ಬಂದಾಳ ಅಂತ ಅವ ಆಕೆ ಮಾಡ್ಬೇಕಲ್ಲ. ಅದಕ್ಕೆ ನನ್ನ ಗಂಡಂದು ನಂದು ನನ್ನ ಸಣ್ಣ ಮಗ ಒಂದೆರಡು ಮದುವೆ ಆಗಂತ ಕಳೆದಿಟ್ಟು ಹೋಗಿದ್ದ, ಅವನೊಂದೆರಡು ಒಗದು ಹಾಕಿ ಒಣಗಾಕಿನಿ. ನೀರಲ್ಲಿ ಉರಿ ಹಚ್ಚಿದ ನೋಡು ಅಷ್ಟೆ. ನಾ ಏನು ಮಾಡಕ್ಕೆ ಹೋಗ್ಲಿಲ್ಲ, ಬೇಕಾದ್ರೆ ಮಾಡ್ಕೊಳ್ಳು ಬಗ್ವಾಳು ಅಂತೇಳಿ ರೊಟ್ಟಿ ಮಾಡಿತ, ಸಬ್ಬಸ್ಗೆ ಪಲ್ಯ ಮಾಡೈತಿ, ಮತ್ತು ಬ್ಯಾಳೆ ಸಾರು ಮಾಡೈತಿ. ಶಿಸ್ತು ಎಲ್ಲ ಮನ್ಯಾಗಿನ ಕಾಯಿಪಲ್ಲೆ ಎಲ್ಲ ಹಿಂಚಿ ಹಾಕಿ ಬ್ಯಾಳೆ ಸಾರು ಮಾಡಿ ಬಡ್ದ ಅದನ್ನು. ಅದು ಸಂಜೆಗೂ ಆಗೋದಿಲ್ಲ, ಇದು ಮಧ್ಯಾಹ್ನಕ್ಕೂ ಆಗೋಲ್ಲ, ಅಟ್ಟು ಮಾಡೈತಿ. ಇತ್ತು ಮಧ್ಯಾಹ್ನಕರ ಆಗುತ್ತನ ಮಾಡ್ರೆ ಸಂಜೆಗೆ ಬೇರೆ ಮಾಡಕ್ಕೆ ಬರ್ತದ ತಿಳಿ ಸಾರ. ಏನಿಲ್ಲ, ಅದಕ್ಕೆ ಶಿಸ್ತು ಎಲ್ಲ ಕಾಯಿಪಲ್ಲೆ ಬ್ಯಾಳಿ ಸುರಿದಾಳ ಅದನ್ನು. ಅವ್ರ ಮಾವ್ಗೆ ನೋಡಿದಂದ್ರಕಿನ ಹಂಗೆ ಇದನ್ನು ಮಾಡ್ತಾನೆ. ನಾ ಮಾಡುವಾಗ ಬೋಗಣಿ ಬಂದು ಬಂದು ತೆಗ್ದು ತೆಗ್ದು ನೋಡ್ತಿದ್ದವ ನನ್ನ ಗಂಡ, ಎಟ್ ಮಾಡ್ಯಾಳು, ಎಟ್ ಹಾಕ್ಯಾಳು, ಏನು ಮಾಡ್ಯಾಳು ಅಂತೇಳಿ. ಇನ್ನು ಈಕಿನ ಬಿಟ್ಟಾನ ಇವತ್ತಂತ ಗದ್ದಲಾಗ ಹೊಲಕ್ಕೆ ಹೋಗೋ ಗದ್ದಲಾಗ ನೋಡಿಲ್ಲವ.
ಅದ ಅಟ್ಟಟ ಅಳತಿ ಮೇಲೆ ಕೊಡಕಿಗೆ ನೀ ಒಮ್ಮೆ ಹುಯ್ಯಿ ಅಂತ ಅಡಿಗೆ ಮನೆಗೆ ಇಟ್ಟೆ ಅಂದ್ರೆ ದಾಮ್ ಧೂಮ್ ಅಂತ ಖರ್ಚು ಮಾಡ್ತಾವ. ಈಗಿನ ಹುಡುಗ್ಯಾಗ ಏನು ಗೊತ್ತಿರೋದಿಲ್ಲ ಏವ. ಅದಕ್ಕೆ ಹೇಳಕತ್ತೇನಿ, ಅಳತಿ ಮಾಡಿ ಇಷ್ಟಿಟ್ಟ ತೊಗರಿ ಬೇಳೆ ಇಡು, ಇದನ್ನೊಂದು ವಾರ ಆಗ್ಬೇಕಂತ ಹೇಳು, ಇಷ್ಟ ಪಾವು ಕಿಲೋ ಎಣ್ಣೆ ಇಡು, ಇದು ಒಂದು ವಾರ ಆಗ್ಬೇಕು ನೋಡಂತ ಹೇಳು, 1 ಕಿಲೋ ಸಕ್ಕರೆ ಇಟ್ಬಿಡು, ವಾರ ಅಂತ ವಾರ ಆಗ್ಬೇಕು ಅನ್ನೋದು, ಒಂದು ಅರ್ಧ ಪಾವು ಕಿಲೋ ಚಾಪು ಇಡು, ಇದು ವಾರ ಅಂತ ವಾರ ಆಗ್ಬೇಕು ಅನ್ನೋದು, ಹಿಂಗೆ ಹಿಡಿದು ಒಂದು ವಾರಕ್ಕೆ ಒಂದೇ ಕಡಿ ಪಿಟಿಗೆ ಹಂಗೆ ಇಟ್ಬಿಡುದು. ಮತ್ತೆ ಚಿಮಣಿ ಎಣ್ಣೆ ಒಂದು ಸಣ್ಣ ಡಬ್ಬ್ಯಾಗ ಹಾಕಿಡೋದು, ಅಂದ್ರೆ ನೀರುಳ್ಳಿಗೆ ಉರಿಗೆ ಹಚ್ಚಾಕತ್ರ ಒಂದಿಟ್ಟು ಗೊಜ್ಜೆ ಉರಿ ಹಚ್ಚನ್ನೋದು. ಹಿಂಗೆಲ್ಲ ಮಾಡ್ಬೇಕ್ಲೇ. ನನ್ನ ಸೊಸಿಗೆ ನಾ ಹಿಂಗೆ ಇಟ್ಕೊಂಡಾಗ ಅಲ್ಲಿಗೆ ಬಂದ ಇತ್ತಾಳಕಿ, ಇಲ್ಲಾಂದ್ರೆ ನನ್ನ ಮನೆ ತೊಳೆದು ಹೋಗಿತ್ತಿದ್ಲಕ್ಕಿ, ಗೊತ್ತೈತೆ ನಿನಗೆ?
ಹೌದನ? ನನಗೆ ಗೊತ್ತೇ ಇರಲಿಲ್ಲ ನೋಡಿದ್ದು. ಹಂಗೆ ಮಾಡ್ತಾನೆ ಗಪ್ಪಿಂದ. ಹ್ಞೂ.
ಎಂಥ ಮಂದ್ಯಾರ ಇರ್ತಾರೆ ನೋಡು. ಅಲ್ಲ, ಇನ್ನೊಬ್ರ ಸೊಸಿ ಇನ್ನೊಬ್ರ ಸೊಸಿ ಬಗ್ಗೆ ಆಡ್ಕೊಳ್ಳೋ ಅತ್ಯಾರು ಅದ್ರಾಗ ಬೇರೆ ಹಿಂಗೆ ಇಟ್ಕೊಂಡು ನಿನ್ನ ಸೊಸಿನ ಹಿಂಗೆ ಇಟ್ಕೊಂಡು ನಿನ್ನ ಸೊಸಿನ ಅಂತ ಮಾತಾಡ್ತಾರಲ್ಲ, ಎಷ್ಟು ಇವರು ಸೊಸಿ ಸೊಸ್ತ್ಯಾರ ಮೇಲೆ ಕೆಂಡ ಕಾರ್ತಿರ್ತಾರೋ. ಅಂಥವ್ರು ಇದ್ದವ್ರು ಇವ್ರು ಯಾಕೆ ಸೊಸ್ತ್ಯಾರನ್ನ ಮಾಡ್ಕೊಂಬರ್ತಾರೋ? ಯಾಕೆ ಸೊಸ್ತ್ಯಾರ ಮಾಡ್ಕೊಂಬಂದ್ಮೇಲೆ ಯಾಕೆ ಇಷ್ಟು ಕಷ್ಟ ಕೊಡ್ತಾರೋ? ಸೊಸ್ತ್ಯಾರನು ನಮ್ಮ ಹೆಣ್ಮಕ್ಳು ಅಂತ ಯಾಕೆ ತಿಳ್ಕೋದಿಲ್ಲ ಅತ್ಯಾರು? ಒಬ್ಬೊಬ್ರು ಅತ್ಯಾರು ಇಷ್ಟು ಕಾಡ್ತಿರ್ತಾರ. ಇಲ್ಲ, ಇರಲಿ ಬಿಡು. ಆದ್ರೂ ನಮ್ಮ ಅತ್ತೆ ಅಷ್ಟು ಕೆಟ್ಟಿಲ್ಲ. ನಮ್ಮ ಅವ್ವನ ಅವ್ರ ಅತ್ತೆ ಎಷ್ಟು ಕೆಟ್ಟ ಕಾಡಿದಾಳ, ಆದರೂ ಚಲೋದಾಳ. ಇಂಥವ್ರ ಕಲ್ಕಿ ಮಾತಿಂದ ನಮ್ಮ ಅತ್ತೆ ಕೆಡಾಕತ್ತಾಳ. ನಮ್ಮ ಅತ್ತಿನ ನಾನು ಬದಲಾಯಿಸ್ತೇನೆ, ತಾಯಿ ರೂಪಕ್ಕೆ ನಾನು ತೊಗೊಂಬರ್ತೇನೆ ಆಕಿನ. ಇವ್ರು ಏನೇ ಮಾತಾಡಲಿ ಏನೇ ಕಲಿಸ್ಲಿ, ನಾನು ಪ್ರೀತಿಯಿಂದ ನಮ್ಮ ಅತ್ತಿನ ಒಳ್ಳೆತನ ತೊಗೊಂಬರ್ತೇನೆ. ನೋಡೋಣ. ಓಕೆ, ನೀವು ಹೊಲಕ್ಕೆ. ಅಯ್ಯಯ್ಯ, ಅಲ್ಲಿ ಯಾವ್ದೋ ಹುಡುಗಿ ಹೋಗತ್ತ ನೋಡು.
ಯವ್ವ, ಯಾವ್ದೋ ಹುಡುಗಿ ಅಲ್ಲ, ಆಕೆ ನನ್ನ ಸೊಸಿ, ಮುದ್ದಿನ ಸೊಸಿ. ಹ್ಞೂ ಯವ್ವ ಲಕ್ಷ್ಮವ್ವ, ಈ ಕಡೆ ಬರವ್ವ, ಆ ಕಡೆ ಭಾಳ ಕೆಸರು ಐತಿ.
ಹ್ಞೂ ಅತ್ತಿ ಬನ್ನಿ. ಅತ್ತಿ ಮೆಣಸಿನ್ಕಾಯಿ ಕೊಯ್ಯಕಂದ್ರಿ, ಮತ್ತು ಬತ್ತದ ಕಳೆ ತೆಗಿಯಕತ್ತಾರಲ್ಲ.
ಯವ್ವ, ಅಲ್ಲಿ ನಿಮ್ಮ ಮಾವ ಆಳುಗಳನ್ನ ಕರ್ಕೊಂಡು ಹೋದ, ಬತ್ತದಾಗ ಕಳೆ ಭಾಳ ಬಂದೈತಿ ತೆಗಿ ಅನ್ನಕತ್ರು, ಅದಕ್ಕೆ ತೆಗಿಯಾಕ ಬಂದವ. ಅಲ್ಲೇ ಕುರುಪಿ ಐತಿ, ನಾವು ಈ ಕಡೆ ತಕ್ಕೊಂತ ಬಂದವು, ತೆಳಗೆ ನಮ್ಮ ಕುರುಪಿ ಇಟ್ಟೇವಿಲ್ಲೇ. ನೀನು ಆ ಕಡೆ ಸಾಲು ತಗೊಳ್ದು, ಆಚೆ ಆಚೆ ಕಡೆ ತೆಂಗಿನ ಗಿಡ ಐತ್ಲ, ಆ ಸಾಲು ತಗೊಳ್ಳು. ಈ ಕಡೆ ನಾವು ಇದನ್ನ ಪೂರ್ತಿ ಮುಗಿಸ್ಕೊಂಡು ಅಲ್ಲಿ ಬರ್ತೇವಂತ ಇಬ್ಬರು. ಏನು ನೀ ಆ ಕಡೆ ಸಾಲು ತೊಗೊಂಡು ಹಗುರ ಒಂದು ಸಾಲು ಹಿಡ್ಕೊಂಡು ಹೋಗುವ. ಹ್ಞೂ, ರೊಟ್ಟಿ ಗಂಟೆಯಲ್ಲಿ ಇಟ್ಟಿ?
ರೊಟ್ಟಿ ಗಂಟ ಅಲ್ಲೇ ಗುಡ್ಸಲ ಹತ್ರ ಇಟ್ಟೇನ್ರಿ. ಇಲ್ಲೇನೋ ಇಟ್ರೆ ನಾಯದು ಬರ್ತೈತೆ ಅಂದ್ರಲ್ಲ, ಅದಕ್ಕೆ ಅಲ್ಲೇ ಗುಡ್ಸಲ ಹತ್ತಲ್ಲಿ ಇಟ್ಟೇನಿ. ಎಲ್ಲಾರ್ಗೂ ರೊಟ್ಟಿ ಕಟ್ಕೊಂಬಂದೇನ್ರಿ. ನಾ ಆ ಕಡೆ ಒಬ್ಬಾಕೆ ಹಾಕೇನ್ರಿ, ನನಗೆ ಬ್ಯಾಸರ ಆಕೈತತ್ತಿ, ನೀವು ಅಲ್ಲಿ ಬರ್ಬೇಕಲ್ಲ ರೀ.
ಬರ್ತೇವ ಬರ್ತೇವೆ, ಇನ್ನೊಂದು ಈಟ್ ಐತಿ, ಇಷ್ಟೆಲ್ಲ ಬಂದೀವಿ, ನಡಕ್ ಬಿಟ್ಟು ಬರಬಾರ್ದು, ಇದನ್ನ ಒತ್ತಾಟಿಗಿಂದ ಮಾಡ್ಬೇಕಾ. ನೀ ಆ ತೆಂಗಿನ ಗಿಡದೆಲ್ಲ ಸಾಲು ಹಿಡ್ಕೊಂಡು ಹೋಗ್ಕಿರ, ನಾವು ಮುಗಿಸ್ಕೊಂಡಾರನ ಬರ್ತೇವೆ. ಬಡ ಬಡ ಇದನ್ನ ಕಳೆ ತೆಗ್ದಾರ ಅಂದ್ರೆ ಮತ್ತು ಇದು ಮುಗೀತಂದ್ರೆ ಇದಕ್ಕೆ ಹೋಗ್ಬೇಕವ. ಮೆಣಸಿನ್ಕಾಯಿ ಕೊಯ್ಯಾಕೆ ಹೇಳಿದ ನಿಮ್ಮ ಮಾವ. ಹ್ಞೂ, ಮಧ್ಯಾಹ್ನಕ್ಕೆ ಇದನ್ನೆಲ್ಲ ಮುಗಿಸ್ರಿ, ಮಧ್ಯಾಹ್ನಕ್ಕಂದ್ರೆ ಅದು ಕಾಯಿ ಕೊಯ್ಯಾಕ ಬರ್ಬೇಕಂತ ಹೇಳಿದಾನ. ಅದಕ್ಕೆ ಕಸ ಪಸ ಎಲ್ಲ ಹೊಡೆದ ಬಂದಿಲ್ಲ, ಒಗ್ಯಾನ್ ಪಗ್ಯಾನ್ ಹೋಗದ.
ಹ್ಞೂ ರೀ ಅತ್ತಿ, ನೀವು ಮಾವನು ನಿಮ್ಮ ಒಗೆದಿದ್ರಲ್ಲ, ಹಾಗಾಗಿ ನಾನು ನನ್ನ ಗಂಡಂದು ಒಗೆದು ಒಣಗ ಹಾಕಿ ಮನೆ ಎಲ್ಲ ಕಸ ಹೊಡೆದು ಬಾಂಡೆ ಇದ್ದಿದ್ದು ತಿಕ್ಕಿ ಮಾಡಿ ಎಲ್ಲ ತೊಳೆದು ಬಳದು ಇಟ್ಟ ಬನ್ರಿ. ಅವರು ಹತ್ತು ಹೋದ್ರಿ, ಅವ್ರಿಗೂ ಡಬ್ಬಿ ಕಟ್ಕೊಟ್ನಿ. ಮನೆ ಕೀಲಿ ಹಾಕೊಂಡು ಇಲ್ಲೇ ರೊಟ್ಟಿ ಗಂಟೆ ಕೀಲಿ ಕೈ ತೊಗೊಂಡ ಬಂದೇನ್ರಿ.
ಹ್ಞೂ ಹೌದನ, ಸರಿ ಆಯಿತು, ನೀ ಆ ಕಡೆ ಹೋಗು.
ಹ್ಞೂ ರೀ. ಅಲ್ಲ, ನಿನ್ನ ಮಗ ನೋಡ್ರಿ ಚಂದ್ರ ಚಲೋ ಆಗ್ಯಾನು, ನೀ ಏನ ಈ ಹುಡುಗಿನ ಇಷ್ಟು ಕರ್ರಗೈತಿದು ಇದನ್ನ ಮದುವೆ ಮಾಡ್ಕೊಂಡ್ರಲ್ಲ ಯಾಕ?
ಯವ್ವ ಸುಮ್ಕೊಂಡ್ರು, ಎಲ್ಲಿ ಎಲ್ಲಿ ಹೆಣ್ಣು ಸಿಗತ್ತಾವ ಈಗ? ನಮಗರ ಹೆಣ್ಣು ಹುಡುಕಿ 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 ಸಾಕಾತೇವ. ಏನೋ ಒಂದು ಲಗ್ನ ಕಾರ್ಯ ಮಾಡೋದು ನಮ್ಮ ವಂಶ ಬೆಳಿಬೇಕಂದ್ರೆ ಮದುವೆ ಆಗ್ಬೇಕಲ್ಲ ಯವ್ವ. ಎಟ್ಟೆಟ್ಟು ಕೋಟಿ ಗಂಟ್ಲೆ ಇದ್ದಾರ್ದ ಮದುವೆ ಆಗುವ ತಿನ್ನತನಾದರು. ಏನೋ ದೇವ್ರ ದಯೆಯಿಂದ ಈಕ್ಯಾರ ಸಿಕ್ಕಾಳ ನಮ್ಮ ಮಗು ಅಂತ ಕುಡುಕದಾನ, ಊರು ಕುಡುಕು ಸಿಕ್ಕಾರನ ಯಾರ? ನೀನು ಒಂದು ಹೇಳಾಕೇನ ಹೇಳಂದ್ರೆ ಹಂಗೆ ಅತಿಶಯನೇ ಹೇಳ್ತಿ. ಏನೋ ನಿನ್ನ ಮಗ ನೌಕರಿ ಮಾಡ್ತಾನಂತೆ, ಚಲೋ ಸಸಿ ಸಿಕ್ಕಾಳ. ನನ್ನ ಮಗ ಏನು ನೌಕರಿ ಮಾಡ್ತಾನ, ಊರು ಕುಡುಕ ಯಾಕೆ ಹೊಲಿ ದಂಡ್ಯಾಗ ಬಿದ್ದಿರ್ತಾನೋ ಎಲ್ಲಿ ಬಿದ್ದಿರ್ತಾನೋ ಯಾರಿಗೆ ಗೊತ್ತಾ. ಮತ್ತು ಅವ್ನಿಗೆ ಸಿಕ್ಕದನ ಹೆಚ್ಚಿನ ಮಾತಿಗೆ ಪಾಪ, ಮತ್ತೇನೋ ಮಾಡ್ಕೊಂಡು ಹೊಂಟೈತಿ. ಏನೋ ನಾವು ಅಟ್ ಕಿಟಿ ಪಿಟಿ ಮಾಡ್ತಾವಟ್ಟ. ಹ್ಞೂ.
ಅಯ್ಯವ್ವ, ಅಲ್ಲ ಹೊಟ್ಟೆ ಯಾಕೆ ನುಸಾಕತ್ತಿ? ಅಯ್ಯೋ ದೇವ್ರೆ, ಸಾಕಷ್ಟು ಹೊಟ್ಟೆ ನುಸಾಕತ್ತಲ್ವ. ಈ ಬತ್ತದಾಗ ನನಗೆ ಕಳೆಯರ ತೆಗಿಯಕ್ಕೆ ಬರಲ್ಲ. ಅಯ್ಯೋ, ನಂಗೆ ನಿಂದ್ರಕ್ಕೂ ಆಗೋತ್ತೆ. ಏನವ ತಲೆ ಮೇಲೆ ನೀರು ಹಾಕೊಳಕಾಕತ್ತೆ ಯಾರಿಗೆ ಗೊತ್ತವ. ಅಯ್ಯೋ ಬಾ ಹೊಟ್ಟೆ.
ಏನು ಕಳೆನ ತೆಗಿಯಕ್ಕಾಗೋತಿವ. ಅಯ್ಯಪ್ಪ. ಹ್ಞೂ, ಈ ಕಡೆ ಮುಗೀತು ಕಂಬತನ, ಇನ್ನು ಆಚೆ ಕಡೆನ ಹೋಗು ನಾನು.
ಹ್ಞೂ, 12 ಗಂಟೆ ಆಗಾಕ ಬಂತು ಬಾ. ಆಕಿನೂ ಅಷ್ಟು ಬೇಷೆ ಹೋಗಿದಾಳು. ನಡಿ ನಡಿ.
ಹಾಂ, ನಾಕೆ ಹಿಂದ ಕಡೆ ಹೋಗ್ತೇನೆ, ಏನು ತೆಂಗಿನ ಗಿಡ ಅಂತೇಳಿ ನೀ ತೆಗಿ ಕಡೆ ತಕೋ.
ಹ್ಞೂ ಹ್ಞೂ ಕಳಿಯಾರ ಎಷ್ಟು ಬಂದಿತ್ತು ನೋಡಿ ಇದು. ಹ್ಞೂ, ನೀರು ಬಿಡೋಣ ಅಂದ್ರೆ ಸಾಕಷ್ಟು ಹುಲ್ಲು ಬೆಳೆದು ಬಿಟ್ಟೈತಿ. ಹ್ಞೂ.
ಅಯ್ಯೋ ಅಯ್ಯವ್ವ.
ಏ ಆತೇನ್ರಿ, ಇನ್ನ ಎಷ್ಟೊತ್ತೈತಿ?
ಇನ್ನೊಂದು ಈಟ್ ಐತ್ರಿ. ಇದೆಲ್ಲ ಈ ಕಡೆ ಆ ಕಡೆದೆಲ್ಲ ಕಳೆ ಮುಗಿಸಿದವ್ರಿ. ಇಲ್ಲೊಂದು ಈಟ್ ನಾ ಇಲ್ಲಿ ತಗೋತಾನೆ, ಇದು 2 ಸಾಲ ಐತಿ, ಆಕೆ 2 ಸಾಲ ತೆಗಿತಾಳ, ನಾ ಆಕೆ 2 ಸಾಲ. ಅದ ಟಾತ್ ಮುಗೀತ್ರಿ. ಮಧ್ಯಾಹ್ನ ಅಲ್ಲೇ ಮೆಣಸಿನ್ಕಾಯಿ ಕೊಯ್ಯಾಕ ಬರ್ತಾವ್ರಿ.
ಬಡ ಬಡ ತೆಗೀರಿ, ಅಲ್ಲೇ ಇಲ್ಲೇ ಎಲ್ಲರೂ ಹಂಡ ಮಂಡ ಬಿಟ್ಟರ್ ಮತ್ತೆ ನೀಟಾಗಿ ತೆಗೆದು ಬರ್ರಿ.
ಯವ್ವ, ಮಾವಾರು ಬಂದಾರ, ದೇವ್ರು ಬಂದಂಗಾತ. ನಾ ಹೋಗಿ ಹೇಳ್ತಾನೆ, ಮತ್ತೆ ಹಂಗೆ ನೀವು ಗೊತ್ತು. ಈಕೆ ಯಾಕೆ ಕಳೆ ತೆಗೆದ್ಬಿಟ್ಟೆ ದುಡಿಯೋಕ ಹಂಗೆ ದುಡ್ಡು ದುಡು.
ಈಕಿಗೇನಾತ್ರಿ ಇವ ಹಿಂಗ್ಯಾಕೆ ಬಂದ್ಲು?
ಮಾವಾರ.
ಯಾಕವ ಕಳೆ ತೆಗೆದ್ಬಿಟ್ಟು ಯಾಕೆ ಬಂದಿ?
ಮಾವಾರ, ನಂಗೆ ಹೊಟ್ಟಿ ಮನಗಂಡು ನುಸಕತ್ತೈತ್ರಿ. ತಲೆ ಮೇಲೆ ನೀರು ಹಾಕೊಳಕ್ ಬಂದಿತ್ತೇನ್ರಿ, ಅದಕ್ಕೆ ಭಾಳ ತರಸಾಗತ್ತೈತ್ರಿ. ನಂಗೆ ನಿಂದ್ರಕ್ಕೂ ಆಗೋತು. ಬೆಳಿಗ್ಗೆ ಬರೋ ಅವಸರಕ್ಕ ನಾ ರೊಟ್ಟಿನೂ ತಿಂದು ಬರ್ಲಿಲ್ರಿ. ಇಲ್ಲೇ ತಿಂದ್ರ ಆತಂದು ಹಂಗೆ ಬನ್ನಿ, ಹಂಗೆ ಕಳೆ ತೆಗಿಯಕ್ಕೆ ಹತ್ತೀನಿ ರೀ. 4 ಸಾಲ ತಗನ್ರಿ. ಮನಗಂಡು ಹೊಟ್ಟೆ ನುಸಾಕತ್ತೈತ್ರಿ ನನಗೆ. ಬದದಾಗ ಜಗಿ ಜಗಿ ಕಳೆ ತೆಗೆದನು ರೂಢ ಇಲ್ರಿ. ಕೈಯೆಲ್ಲ ಗುಬ್ಬಿ ಬಂದಂಗೆ ನುಸಾಕತ್ತಾವ್ರಿ. ಮೈ ಕೈ ನುಸಾಕತ್ತೈತಿ, ತಲೆ ಭಾಳ ನುಸಾಕತ್ತೈತ್ರಿ ಮಾವರ.
ಬಂದದ್ದ ಇವತ್ತು ಎಷ್ಟು ನಾಟಕ ಮಾಡಕತ್ತೀವ ನೀನು?
ಇಲ್ರಿ ಮಾವರ, ದೇವ್ರ ಅನಿಗೂ ನನ್ನ ಅನಿಗೂ ರೀ, ನನಗೆ ತಲೆ ಮೇಲೆ ನೀರು ಹಾಕೋಕಾಗೈತಿ, ನನಗೆ ಹೋಕ್ಕೇನ್ರಿ.
ಅದೇನೋ ಅಂತಾರಲ್ಲ, ಕಳ್ಳನ್ ಒಂದು ಪಿಳ್ಳೆನವ ಅನ್ನೋಂಗ ಏನಾರು ನಾಟಕ ಮಾಡ್ಕೊಂಡ್ ಬಂದಿರ್ತಿ. ನಿನ್ನ ಮಂದ್ಯ ಕೇಳಿದಂದ್ರೆ ನಾ ಏನ್ ಬೇಡ ಬರ್ತಾನ. ನಡಿ ನಡಿ, ಹೋಗಿ ಮನೆ ಕಡೆ, ಸಂಜೆ ಮುಂದೆ ಬಂದು ಮಾತಾಡ್ತಾನೆ.
ಆಯ್ತು ರೀ.
ಯಾಕ್ರಿ, ಯಾಕೆ ಹೋದ್ಲಕ್ಕಿ?
ಆಕೆಗೇನೋ ತಿಂಗಳು ಪಾಯಾಗೈತಂತ, ಅದಕ್ಕೆ ಹೋದ್ಲು.
ಏ ಹುಚ್ಚ ಹುಡುಗಿ, ಮತ್ತು ಮನ್ಯಾಗ ಹೋಗಿ ಎಲ್ಲ ಹಂಗೆ ಮುಟ್ಕಿಟ್ಟಿದ್ ಕಪ್ಪಿರಿ. ಹೋಗಿ ಹೇಳಿ ಬರ್ತೇನೆ.
ಹಾಂ ಹೋಗಿ ಹೇಳಿ ಹೇಳಿ.
ಏ ಲಕ್ಷ್ಮಣ, ಲಕ್ಷ್ಮಣ ನಿಂದ್ರವ.
ಏನು ರೀತಿ?
ನೋಡು, ಮನೆಗೆ ಹೋಗಿ ಏನು ಮುಟ್ಟಕ್ಕೆ ಹೋಗ್ಬೇಡ. ಸೀದಾ ಬಚ್ಚಲ್ಗೆ ಹೋಗಿ ತಲೆ ಮೇಲೆ ನೀರು ಹಾಕೊಂಡು ಅರ್ಬಿ ಪರ್ಬಿ ಇದನ್ನು ಮಾಡ್ಕೊಂಡು ಒಂದು ಚಾಪೆ ಹಾಸ್ಕೊಂಡು ಕೂತ್ಬಿಡು. ಏನು ಮುಟ್ಟಕ್ಕೆ ಹೋಗ್ಬೇಡ, ಏನು ಮಾಡಕ್ಕೆ ಹೋಗ್ಬೇಡ. ನಾವು ಬಂದು ಕೊಡ್ತಾನೆ, ಏನೂ ಇಲ್ಲ. ಹ್ಞೂ.
ಯಾಕೆ ರೀತಿ? ನಾವೆಲ್ಲ ಹಂಗಿಲ್ಲಲ್ರಿ. ನಾವೆಲ್ಲ ಆದ್ರೆ ತಲೆ ಮೇಲೆ ನೀರು ಹಾಕೊಂಡು ಮುಟ್ಟಾಡ್ತೇವೆ, ದೇವ್ರ ಕೊನೆಗಟ್ಟ ಹೋಗೋದಿಲ್ರಿ.
ನೋಡುವ ತಂಗಿ, ನಮ್ಮ ಮನ್ಯಾಗ ಹಂಗೆ ಪದ್ಧತಿ ಐತಿ, ನಾವು ಮೊದಲಿಂದ ಹಂಗೆ ಬಂದೆವು. ಚಾಪೆ ಹಾಸ್ಕೊಂಡು ಒಂದು ಚಾಪೆ ತೊಗೊಂಡು ಕುಂಡ್ರದು, ನಾ ಬಂದು ಒಂದು ತಾಟ ಒಂದು ಚರಿಗೆ ಕೊಡ್ತಾನೆ. 5 ದಿನ ಮುಗಿದ್ಮೇಲೆ ಅವನ್ನೆಲ್ಲ ತೊಳೆದು ಮಾಡಿ ನೀವು ಒಳಗೆ ಬರೋದು. ನಮ್ಮ ಮನ್ಯಾಗ ಹಂಗೆ ಪದ್ಧತಿ ಐತ್ವ, ಮೊದಲಿಂದ ಪಾಲಿಸ್ತೇವೆ. ನಿಮ್ಮ ಮಾವ ಹೇಳಿ ಕಳ್ಸಿಂದ ಮತ್ತೆ ಬಂದೆನ ಏನ ನಿಮ್ಮ ಮಾವ ಹೇಳ್ಯಾನ. ಮತ್ತು ಒಳಗೆ ಹೋಗಿ ಮುಟ್ಟಿಗಿಟ್ಟಿದಿ ನಮ್ಮ ಮನೆ ಮೈಲಿಗೆ ಹಾಕತ್ತವ, ಮತ್ತು ಮನೆ ಎಲ್ಲ ಸ್ವಚ್ಛ ಮಾಡಕಸ್ತಾನೋ ನಿಮ್ಮ ಮಾವ ಏನ.
ಅಲ್ರಿ, ಚಾಪಿ ತಗೋಬೇಕಂದ್ರೆ ಈಗ ಬ್ಯಾರೆ ಹಾಸಿಗೆಗೆ ಅದಾವ್ರಿ ಅವ, ಮುಟ್ದಂಗೆ ಆಗಲ್ಲನ್ರಿ.
ನಮ್ಮ ಮನೆ ಆಜು ಬಾಜುದವ್ರು ಎಲ್ಲರಿಗೂ ಗೊತ್ತಿರ್ತದೆ ನಮ್ಮ ಮನೆ ಪದ್ಧತಿ. ಅವ್ರನ್ನ ಕರಿಯಟ್ ಚಾಪಿ ಕೊಡ್ಬರಿ, ಒಂದಿಟ ನೀರು ತೋಡ್ಕೊಡಿ, ಒಂದಿಷ್ಟು 2 ಸರಿಗೆ ನೀರು ಹನ್ಸರೇನು ಕೊಡ್ತಾರೋ. ನಿಂಗೆ ಏನು ಬೇಕಲ್ಲ ಅವ್ನ ಅರ್ಬಿ ತೆಗೆದು ಕೊಡೋನು ಕೊಡ್ತಾರವರು. ಕೊಟ್ಕೊಡಿ ಅಂದ್ರೆ ನೀ ಇದನ್ನ ಮಾಡ್ಕೊಂಡು ಹಾಕೊಂಡು ಕುಂಡ್ರಲ್ಲಿ. ನಾ ಬಂದ ಮೇಲೆ ಏನರ ಮುಟ್ಟದ ನಿಂಗೆ ಅಟ್ಟ ಮೇರೆ ಹೊಟ್ಟೆ ಹಸ್ತಿತ್ತಂದ್ರೆ ಆಕೆ ಕೊಡೋಣ ಅಡ್ಗೆ ಮನೆಗಿಂದ ಒಂದಿಟ ಏನರ ತಿನ್ನಾಕ ಒಂದು ರೊಟ್ಟಿ ಪಟ್ಟಿ ಹಚ್ಚಿ ಕೊಡೋನು ಕೊಡ್ತಾಳೆ ಆಕಿ.
ಅಯ್ಯ ಅತ್ತಿ, ನಾ ಒಂದು ರೊಟ್ಟಿನೂ ಹಿಡ್ದಂಗ ಅನ್ನ ಪನ್ನ ಎಲ್ಲ ಬಳದು ಇಲ್ಲೇ ಕಟ್ಕೊಂಬಂದೇನ್ರಿ.
ಇನ್ನೇನು ಮಾಡೋದು ಆಗೋತು, ಇದು ತಿನ್ನು, ಇಲ್ಲ ನಾವು ಬಂದ ಮೇಲೆ ಮಾಡ್ಕೊಡ್ತೇವೆ. ಹೋಗುವ ಏನು ತಲೆ ತಿನ್ಬೇಡ, ನಂದು ಮೊದಲು ತಿನ್ನು ಸತ್ತು ಬಿಸಿಲಾಗತ್ತೆ.
ಅದೇನೋ ಅಂತಾರಲ್ಲ, ನಾಟಕ ಮಾಡಕತ್ತಾಳ ನಾಟಕ. ಹೊರಗೆ ಆಗ್ಲಿಲ್ಲ ಅಂದ್ರು ಹಾಗೇನಂತ ಹೇಳು ಹೆಂಗಸರು ಇರ್ತಾರೆ ಈಗಿನ ಕಾಲದಾಗ. ಸುಳ್ಳ ನೋಡು, ಇನ್ನು ಇವತ್ತ ಹೊರಗೆ ಕರ್ಕೊಂಬಂದಿನಿ ಬಂತಂತ, ಎರಡು ದಿನ ಆಗಿಲ್ಲ ಇವತ್ತು ಬಂತಂತಾಳೆ. ಏನು ಹೆಂಗಸರು ಸುಳ್ಳು ಹೇಳ್ತಾವೋ, ಸಾಕಾಗೈತಿ. ನಾನೇ ಬರ ಕರ್ಕೊಂಡು ಬಂದ ಒಂದೇ ಮತ್ತೆ ಒಗ್ಯಾಕತ್ತನ.
ಇದ್ದಂಗೆ ಹೋಗೋದಾತ್.
ಹಾಗಂತ ನೀವು ಬೇಸರ ಮಾಡ್ಕೋಬೇಡ್ರಿ ನನ್ನ ಪ್ರೀತಿ ವೀಕ್ಷಕರೇ, ನನ್ನ ಸಬ್ಸ್ಕ್ರೈಬರ್ಸೇ. ನಾನು ಕಮೆಂಟ್ ಮಾಡ್ದಕ್ಕೆ ಮಾತ್ರ ಹೇಳಿದ್ದೀನಿ, ನಿಮಗೆ ಯಾರಿಗೂ ಕೂಡ ಅಲ್ಲ. ನೀವು ಎಲ್ಲರಿಗೂ ಅಂದ್ರಿ ಅಂತ ಅನ್ಕೊಳಕ್ಕೆ ಹೋಗ್ಬೇಡಿ. ನಾನು ಅವಳಿಗೆ ಮಾತ್ರ ಹೇಳಿರೋದು. ನನ್ನ ಮನಸ್ಸಿಗೆ ಸ್ವಲ್ಪ ನೋವಾಯಿತು, ಅದಕ್ಕೆ ಹೇಳಿದ್ದೀನಿ. ಇನ್ನು ಮುಂದೆ ನಾನು ಯಾವ ವಿಡಿಯೋದಾಗೂ ಯಾವ ಕಮೆಂಟ್ಗೂ ನೀವು ಎಲ್ಲ ಕಮೆಂಟ್ ಮಾಡಿರಿ, ನಾನು ನೋಡಿ ನನ್ನ ಮನಸಾರ ಖುಷಿ ಪಡ್ತೀನಿ. ಅದಕ್ಕೆ ಅನಿಸಿಕೆನೂ ಕೊಡಲ್ಲ, ಯಾವ ವಿಡಿಯೋದಾಗ ಮಾತಾಡೋಕ್ಕೂ ಹೋಗಲ್ಲ. ಇದೇ ಲಾಸ್ಟು, ಇದೇ ಇದು ಕತೆ ಮಾಡೋದು, ಸುಮ್ಮನೆ ಇರೋದು ಅಷ್ಟೇ ಮಾಡ್ತೀನಿ. Okay, bye, take care all.